ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಕೊಂಡಿರಿ, ಇದ್ರ ಉದ್ದೇಶ ಏನ್ ಮೇಡಮ್?
ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ಇವತ್ತು ನಾವು ಧಿಕ್ಕರಿಸಿದ್ವಿ. ಒಬ್ಬ ನಿರ್ಮಲಾ ಸೀತಾರಾಮನ್ ಅವರೊಬ್ಬ ಮಹಿಳೆಯಾಗಿ ರಾಜ್ಯಸಭಾ ಸದಸ್ಯರಾಗಿ ಕರ್ನಾಟಕದಿಂದ ಒಬ್ಬ ತಾಯಿ ಸ್ಥಾನದಲ್ಲಿ ಇದು ನನ್ನ ತವರು ಮನೆ ಅಂತ ಹೇಳ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಮಲತಾಯಿ ಧೋರಣೆಯನ್ನ ಇವತ್ತು ಮಂಡಿಸಿದ್ರು. ತಪ್ಪದು. ಆ ರೀತಿ ಅವ್ರು ಮಾಡಿದ್ದನ್ನ ಇವತ್ತೇನಿದ್ರು ನರೇಂದ್ರ ಮೋದಿಜಿಯವರು ಇಲ್ಲಿ ಬಂದಾಗ ಇವನಾರವ ಇವನಾರವ ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗದನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ಬಿಟ್ಟು ಅದನ್ನ ಹೇಳ್ತಾರೆ. ಅಂದ್ರೆ ಅರ್ಥ ಏನಂದ್ರೆ ವಚನಗಳನ್ನು ಮಾತ್ರ ಹೇಳೋದಲ್ಲ, ಅದನ್ನ ಪಾಲಿಸ್ಬೇಕು. ಬಸವಣ್ಣನವ್ರು ಹೇಳಿದ್ದು ಪಾಲಿಸ್ರಿ ಅಂತ. ಹಾಗಾಗ್ಬಿಟ್ಟು ಈ ಧೋರಣೆಯನ್ನ ನಾವು ಖಂಡಿಸ್ತೀವಿ. ಹಾಗಾಗಿ ಪಪ್ಪು ಅಂತ ಹೇಳ್ಬಿಟ್ಟು ಏನ್ ಹೇಳ್ತಿದ್ರಿ, ಆ ಪಪ್ಪು ಇವತ್ತು ಯಾರು? ಅಧಿನಾಯಕ. ಆ ನಾಯಕ ಎದ್ದು ಲೋಕಸಭೆಯಲ್ಲಿ ಮಾತಾಡೋಕ್ ನಿಂತ್ರೆ ಗಡಗಡ ನಡುಗ್ತಾ ಇದ್ದೀರಿ. ಆ ಪಪ್ಪುವಿನ ನಾಯಕತ್ವನ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೀನಿ. ಹಾಗಾಗಿ ನಿಜ ದೇವರುಗಳನ್ನ ನಂಬಿ ವಿನಃ ದೇವಸ್ಥಾನದ ವಿಚಾರ ಮಾಡಬೇಡ್ರಿ. ನಿಜ ದೇವರು ಅಂತಕ್ಕಂಥ ಜನರಿರ್ತಕ್ಕಂಥ ಆ ದೇವರುಗಳನ್ನ ನಂಬಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.